ಹಲೋ ಸ್ನೇಹಿತರೆ, ಅಶ್ವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಏನು ಗೊತ್ತಾ, ಉಪ್ಪಿಟ್ಟು ಮಾಡೋಣ. ಯಾವ ಥರ ಗೊತ್ತಾ, ಯಾವಾಗಲೂ ಒಂದೇ ಥರ ಉಪ್ಪಿಟ್ಟು ತಿಂದು ಬೇಜಾರಾಗಿರುತ್ತೆ. ಹಾಗಾಗಿ ಮೊಸರು, ಮಜ್ಜಿಗೆ ಇಲ್ಲ ಅಂದರೆ ಮೊಸರು ಹಾಕಿ ಉಪ್ಪಿಟ್ಟು ಮಾಡೋಣ. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ರುಚಿಯಾಗಿರುತ್ತೆ, ಹೆಂಗೆ ವೈರಲ್ ಆಗ್ತಾ ಇದೆ ಅಲ್ಲ, ಹಾಗಾಗಿ ನಾವು ಒಂದ್ಸಲ ಟ್ರೈ ಮಾಡೋಣ ಬನ್ನಿ ಹೇಗೆ ಅಂತ. ನಮ್ಮ ಅಶ್ವಿನಿ ಚಾನಲಲ್ಲಿ ಹೇಗೆ ಹೇಗೆ ಬರುತ್ತೆ ರೆಸಿಪೀಸ್ನೆಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ರುಚಿನೂ ಹೇಗಿರುತ್ತೆ ಅಂತೇಳಿ ನೀವು ಒಂದ್ಸಲ ಟೇಸ್ಟ್ ಮಾಡಿ ಮನೇಲಿ ನನ್ನ ಚಾನಲ್ಗೆ ತಿಳಿಸ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ರೆಡಿ ಮಾಡಿ ಇಟ್ಕೊಂಡ್ರೆ ಫಟಾಫಟ್ ಅಂತೇಳಿ ಆಗುತ್ತೆ. ನೋಡ್ಕೊಂಡ್ರಲ್ಲ, ನಾನು ಒನ್ ಬೈ ಒಂದು ಹೇಗೆ ಅಂತ ತೋರಿಸ್ಕೊಡ್ತಾ ಇರ್ತೀನಿ. ನೀವು ಮಾಡೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ರೆಸಿಪಿ. ಒಂದ್ಸಲ ಮಾಡಿ ತಿನ್ಬೋದು. ನೀರು ಥರ ಇರುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ one table spoon cooking oil ಹಾಕೊಳ್ಳೋಣ. ರವೆ ಹುರಿಯೋದಕ್ಕೋಸ್ಕರ ಒನ್ ಟೀ ಸ್ಪೂನ್ ಹಾಕೊಂಡ್ರೆ ಸಾಕು. ಇಲ್ಲಿ ನಾನು ಬಾಂಬೆ ರವೆ ತೊಗೊಂಡಿದ್ದೀನಿ. ಇಲ್ಲಿ ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ. ಇದು ಮೂರಿಂದ ನಾಲ್ಕು ಜನಕ್ಕೆ ತಿನ್ಬೋದು ಮೀಡಿಯಮ್ ಆಗಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರಿಯೋಣ. ಘಮ ಬರಬೇಕು, ರವೆದು ಘಮ ಬಂದರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ, ಘಮ ಬರೋ ಥರ. ಇದನ್ನ ಹುರ್ಕೊಂಡು ಬರ್ತೀನಿ. ನೋಡಿ, ಈಗ ಘಮ ಬರೋಕ್ಕೆ ಶುರುವಾಗಿದೆ. ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದೇ ಬಾಣಲಿಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಇದರಲ್ಲೇ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಹಾರಲಿ ಅಷ್ಟರಲ್ಲಿ. ಮತ್ತು ಇದೇ ಬಾಣಲಿಗೆ ಒಂದು ಮೂರು ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ ಒಂದೊಂದು ಸ್ಪೂನು. ಇದೊಂದು ಸ್ವಲ್ಪ ಕಾಯಿಲಿ. ನೋಡಿ, ಎಣ್ಣೆ ಕಾದಿದೆ. ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗೋ ಟೈಮಲ್ಲೇ ಒಂದು ಟೇಬಲ್ ಸ್ಪೂನು ಸಾಸಿವೆ ಹಾಕ್ಕೊಳ್ಳೋಣ. ಇದು ಕೂಡ ಹಂಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಚಟಪಟ ಅಂತ ಹೇಳಿ ಅದಾಗ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಒಂದು ಆರೇಳು ಹಾಕೊಳ್ಳೋಣ. ಎಣ್ಣೆಲಿ ಫ್ರೈ ಆದರೆ ಖಾರ ಕಮ್ಮಿ ಆಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿನೂ ಫ್ರೈ ಆಗಿದೆ. ಒಂದು ಮೀಡಿಯಮ್ ಗಾತ್ರದ್ದು ಈರುಳ್ಳಿ ಮತ್ತು ಕರಿಬೇವು ಸ್ವಲ್ಪ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು.
ಒಂದೆರಡು ನಿಮಿಷ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಕೂಡ ಹಾಕ್ಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಒಂದು ಮೀಡಿಯಮ್ ಗಾತ್ರದ್ದು ಟೊಮೆಟೊ ಕೂಡ ಹಾಕ್ಬಿಡೋಣ. ಇದು ನಾಟಿ ಟೊಮೆಟೊ ಹಾಕ್ತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಏನಾದ್ರು ಬೇಕು ಅಂದರೆ ಹಾಕೊಳ್ಳಿ, ನಮ್ಗೆ ಇಷ್ಟ ಆಗುತ್ತೆ. ಮಜ್ಜಿಗೆ ಕೂಡ ಹಾಕ್ತೀವಲ್ಲ, ಸಾಕು ಅನ್ಸುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಬೇಗ ಟೊಮೆಟೊ ಬೆಂದ್ಬಿಡುತ್ತೆ. ಒಂದು ಟೇಬಲ್ ಸ್ಪೂನು ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಟೊಮೆಟೊ ಅವೆಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ರೆಡಿ ಆಗುತ್ತೆ. ಆಲ್ಮೋಸ್ಟು ಎಲ್ಲ ಸಾಫ್ಟ್ ಆಗಿದೆ. ಸ್ಟಾರ್ಟಿಂಗಿಗೆ ಮಜ್ಜಿಗೆ ಹಾಕೋಬೇಡಿ, ಇದೇ ಇದರಲ್ಲಿ ಟ್ರಿಕ್ಕು. ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಫಸ್ಟು ಒಂದು ಬೌಲ್ ನೀರು ಹಾಕೊಳ್ಳೋಣ. ನಾನು ಎರಡೂವರೆಷ್ಟು ಹಾಕ್ಕೊಳ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ಗೆ ಹಾಕ್ಕೊಳ್ಳಿ. ತೆಳ್ಳು ಬೇಕು ಅಂದರೆ ಮೂರು ಹಾಕ್ಕೋಬೋದು, ಒಂದು ಮೀಡಿಯಮ್ ಅಂದರೆ ಒಂದು ಎರಡೂವರೆ ಹಾಕ್ಕೊಳ್ಬೋದು. ಫಸ್ಟು ನೀರು ಹಾಕೊಳ್ಳೋಣ ಒಂದು ಬೌಲು. ನೆಕ್ಸ್ಟು ಸ್ವಲ್ಪ ಮಜ್ಜಿಗೆ ಹಾಕೊಳ್ಳೋಣ. ನೋಡಿ, ನೆಕ್ಸ್ಟು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡಾಯಿತು. ಇನ್ನೊಂದು ಅರ್ಧ ಬೌಲು ಮಜ್ಜಿಗೆನೇ ಹಾಕ್ಕೊಳ್ತೀನಿ. ಟೋಟಲ್ಲು ಎರಡೂವರೆ ಮೆಜರ್ಮೆಂಟ್ ಆಯಿತು. ನೀವು ಅದೇ ಹೇಳಿದ್ನಲ್ಲ, ಮೂರು ಕೂಡ ಹಾಕ್ಕೊಳ್ಬೋದು. ಇದು ಒಂದು ಒಂದು ಕುದಿ ಬರಲಿ ಸಾಕು. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬರಲಿ. ನೋಡಿ, ನೀರು ಕುದಿಯೋಕ್ಕೆ ಶುರುವಾಗಿದೆ. ಈಗ ರವೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ತಿರುಗಿಸ್ತಾ ಇರಬೇಕು. ರವೆ ಎಲ್ಲ ಹಾಕಿದಾಗಿದೆ. ಈಗ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಬೆಂದು ರವೆ ಹರಳಬೇಕು. ನೋಡಿ, ಆಗಲೇ ಗಟ್ಟಿ ಆಗ್ತಾ ಬರ್ತೈತೆ. ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ. ನೋಡಿ, ರವೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬರ್ತಾ ಇದೆ. ಮಜ್ಜಿಗೆ ಸ್ಮೆಲ್ಲು ಗಮ್ ಅಂತ ಬರುತ್ತೆ. ಒಂದ್ಸಲ ಒಂದ್ಸಲ ಸ್ಮೆಲ್ ತಗೊಳ್ಳಿ, ಗಮ್ ಅನ್ನತ್ತೆ. ಆಗ್ತಾ ಬಂತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೀವು ಬೇಕಾದ್ರೆ ಕಾಯಿ ತುರಿನೂ ಹಾಕೋಬೋದು, ನಾನು ಹಾಕೊಳ್ತಾ ಇಲ್ಲ ಇಲ್ಲಿ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಗೆ ಒನ್ ಟೇಬಲ್ ಸ್ಪೂನು ತುಪ್ಪ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ ತುಪ್ಪದ ಫ್ಲೇವರು.
ಈಗ ಎರಡು ನಿಮಿಷ ಸ್ಲಿಮ್ ಸಿಮ್ ಮಾಡಿ ಇಟ್ಬಿಡೋಣ. ಒಂದೆರಡು ನಿಮಿಷ ಬೇಯಲಿ. ಸಿಮ್ ಮಾಡಿ ಎರಡು ನಿಮಿಷ ಬಿಟ್ಟಿದ್ದೀವಿ. ತೆಗೆದ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡೋಣ. ನೋಡಿ, ರೆಡಿಯಾಗಿದೆ ಮಜ್ಜಿಗೆ ಉಪ್ಪಿಟ್ಟು, ಮೊಸರು ಉಪ್ಪಿಟ್ಟು ಏನಾದರೂ ಹೇಳ್ಬೋದು. ಕ್ವಿಕ್ಕಾಗಿ ಆಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಬಟ್ ಮಜ್ಜಿಗೆ ಮೊಸರು ಸ್ಮೆಲ್ಲು ಚೆನ್ನಾಗಿ ಬರುತ್ತೆ, ಅರೋಮಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಲೈಟಾಗಿ ಹುಳುಳಿ ಎಲ್ಲ ಇರುತ್ತೆ. ಆದರೆ ಹುಳಿ ಜಾಸ್ತಿ ಹುಳಿ ಇರೋ ಥರ ಮೊಸರು ತಗೊಳ್ಬೇಡಿ. ಬನ್ನಿ ಇದನ್ನ ಪ್ಲೇಟ್ ಮಾಡೋಣ. ರೆಡಿಯಾಗಿದೆ. ಆಫ್ ಮಾಡ್ಕೊಳ್ಳಿ ಗ್ಯಾಸ್ನ. ನೋಡಿ, ರೆಡಿಯಾಗಿದೆ ಮಜ್ಜಿಗೆ ಉಪ್ಪಿಟ್ಟು ಅಥವಾ ಮೊಸರು ಉಪ್ಪಿಟ್ಟು. ಸ್ವಲ್ಪ ಸ್ವೀಟ್ ಕಾರ್ನ್ ಇಟ್ಕೊಂಡಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸೂಪರಾಗಿ ಇರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಈ ರೆಸಿಪಿನ ಕ್ವಿಕ್ಕಾಗಿ ಮಾಡ್ಬೋದು, ಟೇಸ್ಟು ಕೂಡ ಚೆನ್ನಾಗುತ್ತೆ. ಒಂದ್ಸಲ ಟ್ರೈ ಮಾಡ್ಬೋದು. ಹೇಗೆ ಬಂತು ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೆ ತೋರಿಸ್ತೀನಿ. ಹೇಗಿದೆ, ಹೇಗೆ ಬರುತ್ತೆ ಅಂತೇಳಿ ಸಪೋರ್ಟ್ ಮಾಡಿ. Thank you for watching.